ಆತ್ಮೀಯರೇ, ಇಂದು ಮಳೆಗೆ ಸಂಬಂಧಿಸಿದ ಹೊಸ ಗಾದೆ ಮಾತುಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಶ್ವಿನಿ ಮಳೆಗೆ ಆರು ಕಟ್ಟು, ಭರಣಿ ಮಳೆಗೆ ಬೀಜ ಬಿತ್ತು. ಅಶ್ವಿನಿ ಮಳೆ ಅರಿಶಿನಕ್ಕೆ ಮೇಲು, ಅಡಿಕೆಗೆ ಹಾಳು. ಭರಣಿ ಮಳೆ ಸುರಿದು ಧರಣಿ ಬದುಕಿತು. ರೋಹಿಣಿ ಮಳೆಯಾದರೆ ಓಣಿಯೆಲ್ಲ ಜೋಳ. ಕೃತಿಕ ಮಳೆ ಬಂದರೆ ಕೇರಿದಷ್ಟು ಎಳ್ಳು. ಆರಿದ್ರ ಮಳೆ ಆದರೆ ಆರು ನಕ್ಷತ್ರದ ಮಳೆ ಬಂದಂತೆ. ಅಮ್ಮನ ಮನಸ್ಸು ಬೆಲ್ಲದ ಹಾಗೆ, ಆರಿದ್ರ ಹನಿ ಕಲ್ಲಿನ ಹಾಗೆ. ಆರಿದ್ರ ಮಳೆ ಆದಂಗ ಹಿರೇ ಸೊಸಿ ಬಾಳೆ ಮಾಡಿದಂಗ. ಮಳೆಯಿಲ್ಲದ ಬೆಳೆ ಮಾತೇ ಇಲ್ಲದ ಕೂಸಿಗೆ ಸಮ. ಪುಷ್ಯ ಮಳೆ ಬಂದರೆ ಹೆಣ ಸುಡಲು ಬಿಡುವುದಿಲ್ಲ. ಸ್ವಾತಿ ಮಳೆ ಬಂದರೆ ಮುತ್ತಿನಂಥ ಬೆಳೆ. ಸ್ವಾತಿ ಮಳೆಯಲ್ಲಿ ಕಾಸಿಗೊಂದು ಕುರಿ. ಉತ್ತರಿ ಮಳೆ ಬಂದರೆ ಬಿತ್ತಿದ್ದೆಲ್ಲ ಫಲ. ಹುಬ್ಬಿ ಮಳೆ ಬಂದು ಗುಬ್ಬಿ ಕೆರೆ ತುಂಬಿತು. ಉತ್ತರಿ ಮಳೆ ಬಂದು ಬಿತ್ತು ಎತ್ತು ಕೆರೆಗೆ ಬಿತ್ತು. ಅನುರಾಧ ಬಂದರೆ ಮನೋರೋಗ ಹೋಗುತ್ತದೆ. ವಿಶಾಖ ಮಳೆ ಗಿಡವೆಲ್ಲ ವಿಷ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಮಳೆಗೆ ಸಂಬಂಧಿಸಿದ ಗಾದೆ ಮಾತುಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ರೈತರಿಗೆ ಸಂಬಂಧಿಸಿದ ಗಾದೆ ಮಾತುಗಳನ್ನು ನೋಡೋಣ.